ಯಾವತ್ತೂ ಇಲ್ಲದಂಥ ಪರಿಸ್ಥಿತಿ ಇವತ್ತು ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ. ಎಲ್ಲ ಕೆಟ್ಟ ಪರಂಪರೆಯ ಕಥೆಗಳು ಅಲ್ಲಿಂದ ಪ್ರಾರಂಭ ಆಗ್ತಾ ಇವೆ. ಜೊತೆಗೆ ನಿನ್ನೆ honey trap ಒಂದು ಕೆಳಗಡೆ ಕೇಳಿ ಬಂದಿದೆ. ಇದರ ಹಿಂದೆ ಬಹಳ ಜನರಿದ್ದಾರೆ. ಈಗ 6 ಜನರು ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆಗ್ತಿದ್ದಂಗೆ ಅವರೇ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ, ಪ್ರಿಯಾಂಕಾ ಖರ್ಗೆಗೆ ಏನೂ ಆಗಬಾರ್ದು, ಅವ್ರಿಗೆ ಕೆಟ್ಟ ಹೆಸರು ಬರಬಾರ್ದು, ಅದಕ್ಕೆ ನಾವೇ ಸರೆಂಡರ್ ಆಗ್ಬಿಟ್ಟಿದೀವಿ. ಅರೆ, ನಾವು ಯಾರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಹೇಳಲೇ ಇಲ್ಲ. ಆದ್ರೆ ಅವ್ರಿಗೆ ನೀವ್ ಯಾಕೆ ಹೇಳಿದ್ರಿ? ಏನಿದೆ ಇದು ಹಿಂದೆ? ಯಾರು ಹೇಳದೇ ಇದ್ರು ನೀವೇ ಹೇಳ್ಕೊಂಡ್ಬಿಟ್ಟಿದ್ದೀರಲ್ಲ ಅಂದಮೇಲೆ ಇಲ್ಲೇನೋ ಹಿಂದೆ ಇದೆ ಅಂತ ಆಯ್ತು. ಈಗ
ಅವರೇ ಇದ್ದಾರೆ.
ಅಲ್ಲಿ ಲೋಕಲಲ್ಲಿ ಎಲ್ಲಾ ಲೀಡರ್ಗಳು CBI ಕೊಡಿ ಅಂತ ಇವಾಗ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಈಗ ನೀವು ಕೇಳಬಹುದು, ಏನು ಮಾತೆತ್ತಿದ್ರೆ ಎಲ್ಲ CBI ಕೇಳ್ತೀರಿ ಅಂತ ಏನಾದ್ರೂ ಕೇಳಬಹುದು ತಾವು. ನಿಮ್ಮ ಸಹಜವಾಗಿ ಪ್ರಶ್ನೆ ಬರುತ್ತೆ. ನಾನೇ ಹೇಳ್ಬಿಡ್ತೇನೆ ಅದಕ್ಕೆ ಉತ್ತರ. SIT ಕೊಟ್ಟಿದ್ದು ಯಾರ ಹೆಸರು ಇರ್ಬೇಕು ಅವ್ರದ್ದು ಇರೋದೇ ಇಲ್ಲ ಅಂತಂದಾಗ ನೀವು ಯಾವ್ದಕ್ಕೆ ಕೊಟ್ರೇನು? ನಿಮಗೆ ಇಲ್ಲಿ ಬರೀ ಕ್ಲೀನ್ ಚಿಟ್ ತಗೊಳ್ಳಿಕ್ಕೆ ನೀವೆಲ್ಲ ಮಾಡೋದು. ಅದರಿಂದಾಗಿ ಪ್ರತಿಯೊಬ್ಬರಿಗೂ ಈಗ ಅನ್ಸಿರೋದು ಇಲ್ಲಿಂದ ಯಾವುದು ಬೇಕಾಗಿಲ್ಲ, CBI ಕೊಡಿ ಅಂತ. ಆಮೇಲೆ ಇದರಲ್ಲಿ ಇದೇನೋ ದೊಡ್ಡ ದೊಡ್ಡ ವಿಷಯಗಳಿದೆ ಅಂತ ಹೇಳಿ ಈಗಾಗಲೇ ಲೋಕಲ್ ಲೀಡರ್ಗಳು ಹೇಳ್ತಿದ್ದಾರೆ. ಆದ್ರಿಂದ ಸರ್ಕಾರ ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕು, ಇದನ್ನು CBI ಕೊಡಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತೇನೆ.
ಅದು ದೊಡ್ಡ ದೊಡ್ಡದು ಇದೆ ಅಂತ ಹೇಳಿದ್ರೆ ಏನ್ ಸರ್? honey trap ಇಂದ ಯಾರಿದ್ದಾರೆ ಅಂತ ಅನುಮಾನ ಸರ್.
ಈಗ ಹೆಸರುಗಳು ಯಾಕೆ ಅವ್ರು ಹೇಳಿದ್ರು? ನಾನು ಹೇಳಲೇ, ನಾವ್ಯಾರೂ ಕೇಳಿಲ್ಲ. ಯಾವ ಒಬ್ಬ ವ್ಯಕ್ತಿಯು, ಯಾವ ನಾಯಕರು ಕೂಡ ರಾಜಕಾರಣಿ ಹೆಸರು ಯಾರು ಹೇಳಲಿಲ್ಲ. ಅಲ್ಲಿ ಸಂಘಟನೆಗಳಲ್ಲಿದ್ದವರು, ಬೇರೆ ಬೇರೆ ಇದ್ದವರು ಅದನ್ನು ಮಾಡ್ತಾ ಇದ್ದಾರೆ. ಇದನ್ನ honey trap ಮಾಡಿ ದೊಡ್ಡ ದೊಡ್ಡವರ ಹತ್ರ ಹಣ ವಸೂಲಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಅಂತ ಬಂದಿತ್ತು. ಆದ್ರೆ ಅರೆಸ್ಟ್ ಆದವರಲ್ಲ ಪ್ರಿಯಾಂಕಾ ಹೆಸರು ಬರಬಾರ್ದು, ಪ್ರಿಯಾಂಕಾ ಹೆಸರು ಬರಬಾರ್ದು ಅನ್ನಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಯಾಕೆಪ್ಪ ಅಂತ ಎಲ್ರಿಗೂ ಅನುಮಾನ ಬರುತ್ತೆ. ಅದರಿಂದ ಕೇಳಿದೆ.
ಅಂದ್ರೆ ಅವ್ರ ಬೆಂಬಲಿಗರ.
ಅವರು ಆ ರೀತಿ ಹೇಳ್ಕೊಂಡಿದ್ದಾರೆ ಅಂತಂದ್ರೆ ಅವರೆಲ್ಲ ಬೆಂಬಲಿಗರೇ ಆಗ್ತಾರಲ್ವಾ? ಅವ್ರನ್ನೂ ಯಾರು ಕೇಳಿಲ್ಲ. ಯಾರಿದ್ದಾರೆ ಇವ್ರ ಹಿಂದೆ ಅಂತೂ ಯಾರು ಕೇಳಲಿಲ್ಲ. ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅಂತಂದ್ರು. ಅರೆಸ್ಟ್ ಮಾಡಿದ ತಕ್ಷಣನೇ ನಾವೇ ಸರೆಂಡರ್ ಆಗ್ಬಿಟ್ಟಿದ್ದೀವಿ, ಅವ್ರ ಹೆಸರು ಬರಬಾರ್ದು ಅಂತ ಅಂದ. ಅಂದ್ರೆ ಅದ್ರ ಅರ್ಥ ಏನು?
ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಕಾಂಗ್ರೆಸ್.
ಅವರ ಕಾರ್ಯಕರ್ತರು ಅಲ್ಲ, ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿರಕ್ಕೆ ಸಾಧ್ಯ ಇಲ್ಲ.
ಯಾರು ನಿಷ್ಠಾವಂತ ಅಂತಂತ ಅವರು ಹೇಳಿದ್ರು ಅವ್ರ ಕಾರ್ಯಕರ್ತ ಆಗಿರ್ಬೋದು.
honey trap ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಸರ್. honey trap gang ಯಾರು
ಅಲ್ಲ, ನಾನೇ
ತುಂಬಾ ಆಸಕ್ತಿ ಇದೆ ಸರ್.
ಯಾಕಂದ್ರೆ ಸರ್ ಹಿಂದೆನೂ ಕೂಡ ಸಿಡಿ ಗ್ಯಾಂಗ್ ಅಂತ ಏನೋ ಕೆಲವು ಆರೋಪಗಳು ಮಾಡ್ತಾ ಇದ್ರಿ. ಈಗ ಸರ್ಕಾರದಲ್ಲಿ ಇನ್ನೊಂದು ಸಿಡಿ ಗ್ಯಾಂಗ್ ಉಟ್ಕೊಂಡಿದ್ಯಾ ಅಂತ.
ಈಗ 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 ಅದು ಇನ್ವೆಸ್ಟಿಗೇಷನ್ ಆಗಬೇಕು. ಡೀಟೈಲ್ ಆಗಿ ಹೋಗಿ ಹೇಳಿ ಅಂದ್ರೆ ನಾನು ಎಲ್ಲಿಂದ ಹೇಳಿ ನಿಮ್ಗೆ?
ಅಲ್ಲ, ಈಗ ಈಗ ನೀವು ಯಾವ ಬೇಸ್ ಮೇಲೆ ಹೇಳಿದ್ರಿ?
ಹನಿ ಟ್ರ್ಯಾಪ್ಗೆ
ಈಗ ಡೀಟೇಲ್ ಆಗಿ ಹೇಳಕ್ ಹೋದ್ರೆ ನೀವು ಹಿಂಗ್ ಹೇಳ್ಬೇಕು ಅಂತ ಹೇಳ್ತೀರಾ.
ಅಲ್ಲ
ಈಗ ಯಾರು ಹೇಳಿಕೆ ಆಧಾರವಾಗಿ ಇಟ್ಕೊಂಡು ನೀವು ಹೇಳ್ತಿದ್ರಿ ಇದನ್ನ?
ಅಲ್ಲ, ಈಗ ನಿಮ್ಮ ಚಾನಲ್ಗಳಲ್ಲಿ ಬಂದಿರೋದೇ ತಗೊಳ್ಳಿ, ನಿಮ್ಮ ಚಾನಲ್ಲೇ ತಗೊಳ್ಳೋಣ. ಈಗ ಅಲ್ಲಿ ಆಗಿರೋದು ನಿಜ, ಅರೆಸ್ಟ್ ಆಗಿರೋದು ನಿಜ. ಕೆಲವರ ಹೆಸರುಗಳನ್ನ ಅವರೇ ಹೇಳಿದ್ರಿಂದ ಅದು ಪ್ರಶ್ನೆ ಅಷ್ಟೇ. ನಾನೇನು ಅದನ್ನು ಅಪಾದನೆ ಅಂತ ಹೇಳಲ್ಲ ನಾನು. ಯಾಕೆ ಆ ಪ್ರಶ್ನೆ ಅಷ್ಟೇ. ನಾನು
ಅವ್ರು ಕೇಳಿದ್ದು ನಿಮ್ಗೇನಾದ್ರೂ ಅನುಮಾನ ಇದೆಯಾ ಅಂತ. ಯಾಕಂದ್ರೆ ಅವ್ರ ಜೊತೆ ಸುಮಾರು ವರ್ಷಗಳಿದ್ರೆ ನಿಮ್ಗೇನಾದ್ರೂ ಅನುಮಾನ ಇದೆಯಾ ಆ ರೀತಿ ಅಂತ?
ಇಲ್ಲ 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 ಇಲ್ಲ, ಆ ರೀತಿ ನಾನು ಏನು ಹೇಳಿಲ್ಲ.